Oh, bring me up, I'm on the clock. Put me on top, everybody drop.
ಏನ್ ಜೀವನಪ್ಪ, ಬರ್ತಾನ ಜೀವನ ಸಾಕಾಗೈತೆ. ಹೆಂಗಾದ್ರೂ ಮಾಡಿ ಒಂದು ಮೂರು ಲಕ್ಷ ಗೌಡ್ನಲ್ಲಿ ಸಾಲ ತಂದು ಮಗನ್ನ ದೊಡ್ಡ ಸಾಲಿಗೆ ಹಾಕಿ ಓದಿಸಿ ಸರ್ಕಾರಿ ನೌಕರಿ ತಾಂಡ್ರ ನಾನು ದೊಡ್ಡ ಶ್ರೀಮಂತ ಆಗ್ಬೋದಲ್ಲ. ಏ ಅಪ್ಪ ಮಲ್ಲು.
ಏನಪ್ಪ, ಬಂದೆ.
ಮಲ್ಲು, ನಿನ್ನ ದೊಡ್ಡ ಸಾಲಿಗೆ ಹಚ್ಚಿ ಬರ್ತೀನಿ.
ಹ್ಮ್.
ಚಲೋ ಓದಿ ಸರ್ ಸರ್ಕಾರಿ ನೌಕರಿ ಮಾಡ್ತಿದ್ದಿಲ್ಲ?
ಹಾ, ಆಯ್ತಪ್ಪ.
ಹಾ.
ಹಾ, ನನಗೆ ಹೊಸ ಬಟ್ಟೆ, ಹೊಸ ಬೂಟು, ಹೊಸ ಪುಸ್ತಕ ಕೊಡ್ಸು, ಸಾಲಿಗೆ ಹೋಗ್ತೀನಿ.
ಹಾ. ಆಯ್ತಪ್ಪ, ನಾ ಕೊಡಿಸ್ತೀನಿ. ನೀ ಚಲೋ ಓದಿ ಸರ್ಕಾರಿ ನೌಕರಿ ತಗೋಬೇಕು ಮಗ.
ಆಯ್ತ್.
ಹ್ಮ್. ಯವ್ವಾ, ಗೌಡ್ರೆ.
ಯಾವ?
ಯಪ್ಪ, ನಾನ್ ರಾಮಯ್ಯ ಗೌಡ್ರೆ, ನಮಸ್ಕಾರ.
ಏನ್ ರಾಮಯ್ಯ, ಬಂದ್ಯಲ್ಲ?
ಏನಿಲ್ಲ ಗೌಡ್ರೆ, ಸ್ವಲ್ಪ ಕೆಲ್ಸ ಇತ್ತು ಗೌಡ್ರೆ. ಯಪ್ಪ, ಮಗನ್ನ ದೊಡ್ಡ ಸಾಲಿಗೆ ಹಾಕ್ಬೇಕಂತ ಮಾಡೀನಿ. ಆಮೇಲೆ ಒಕ್ಕಲ್ತನಕ್ಕ ಒಂದ್ ಎರಡ್ ಲಕ್ಷ ರೂಪಾಯಿ ಬೇಕಾಯದ ಗೌಡ, ಅದಕ್ಕೆ ಬಂದ್ಯಪ್ಪ.
ಎರಡ್ ಲಕ್ಷ ಬೇಕಾ? ಎರಡ್ ಲಕ್ಷ ಕೊಡ್ತೀನಿ. ಒಂದು ಪಾಣಿ ಎಲ್ಲ ಡಾಕ್ಯುಮೆಂಟ್ಸ್ ತಂದಿದ್ಯಾ?
ತಂದಿನ್ರಪ್ಪ, ತಂದಿನ್ರಿ. ಇಲ್ಲ ನೋಡ್ರಿ, ತಂದಿನ್ರಿ.
ತಗ, ಸೈನ್ ಮಾಡ.
ಯಪ್ಪ, ಸೈನ್ ಎಲ್ಲಿ ಬರ್ತದಪ್ಪ, ಹೆಬ್ಬಟ್ ನಾವು.
ಬಟ್ಟೊತ್ತೆ ಒತ್ತ ಹಂಗಾದ್ರ ಬಟ್ಟೊತ್.
ತಗಿಲ್ಲ. ಬಡ್ಡಿ ಗೊತ್ತಲ್ಲ? ಬಡ್ಡಿ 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 ಕೊಡ್ಲ ಚಡ್ಡಿ ಇರ್ತದ.
ಗೊತ್ತದಪ್ಪ, ನಿನ್ ಬಡ್ಡಿ ಹೆಂಗ್ ಗೊತ್ತಿಲ್ಲ? ಎಷ್ಟೋ ಮಂದಿ ಚಡ್ಡರ್ ಗೊತ್ತಿಲ್ಲ ಏನ್ ನನಗೆ? ದೇವ್ರ ಅನ್ಯಾಯ ಇಂಥವ್ರಿಗೆ ಕೊಡ್ತಾನ. ಗೊತ್ತಾದ್ರಿ ಗೌಡ್ರ?
ತಗೋ.
ಬರ್ತೇನ್ರಿ ಗೌಡ್ರೆ.
ಆಯ್ತು, ಹೋಯ್ ಬಾ, ಹೋಯ್ ಬಾ. ಆ ನಾಯಿ ಅದು ಹುಷಾರು.
ಕಡ್ದನ ಕಡ್ದತ್ತಪ್ಪ. ನೋಡು ಮಲ್ಲು, ಹಾ, ಇದೇ ನೋಡು ನಿಂದು ದೊಡ್ಡ ಸಾಲಿಗ ತೋರ್ಸಿದ್ನಲ್ಲ, ಬಾ ಹೋಗೋಣ ಬಾ.
ಹ್ಮ್
ನೋಡಪ್ಪ, ಎಷ್ಟು ದೊಡ್ಡದಾದ ನಿನ್ ಶಾಲೆ. ಹೆಂಗನ ಮಾಡಿ ಓದಿ ಸರ್ಕಾರಿ ನೌಕರಿ ತಾಂಬಪ್ಪ.
ಹ್ಮ್ ಹ್ಮ್ ಹಾ.
ಏನ್ ರಾಮಯ್ಯ, ಇಲ್ಲಿ ನಿಂತ್ಕೊಂಡಿದ್ ಯಾಕ?
ಹೌದಪ್ಪ, ನನ್ ಮಗನ್ನ ಈ ದೊಡ್ಡ ಶಾಲೆಗೆ ಹಚ್ಚ ಹಚ್ತೀನಪ್ಪ. ಓದಿ ಗೌರ್ಮೆಂಟ್ ನೌಕರಿ ತಗಂತಾನ ನನ್ ಮಗ.
ಏ ರಾಮಯ್ಯ, ಈ ಸಾಲಿ ಓದ್ಸ್ಬೇಕಾದ್ರ ದುಡ್ಡು ಹೇಗ್ತಿ ಬೇಕು. ಈ ಸಾಲಿ ಓದ್ಸೋದ್ ಆಗಲ್ಲ ನಿನ್ ಕೈಲ.
ಏನಾದ್ರೂ ಕಷ್ಟ ಆದ್ರೂ ಪರವಾಗಿಲ್ಲಪ್ಪ, ನಾನು ಈ ಶಾಲೆಯಲ್ಲೇ ಓದಿಸ್ತೀನಿ.
ಇಲ್ಲ ರಾಮಯ್ಯ, ಎರಡ್ ಲಕ್ಷ ರೂಪಾಯಿ ಐತಿ ಇದು, ಓದ್ಸೋದ್ ಆಗಲ್ಲ. ಇಲ್ಲಿ ಇದ್ದದ್ದು ಒಂದ್ ಎರಡ್ ಎಕರೆ ಹೊಲ ಮಾರ್ಕೆ ಐತಿ ನೋಡಿ ನೀನ್ ಸಾಲಿ ಓದ್ಸ್ಬೇಕಾದ್ರ.
ಆಗ್ಲಪ್ಪ, ದೇವ್ರ ಇಟ್ಟಂಗಾಗ್ಲಿ.
ನಿನ್ನ ಇಚ್ಛೆಪ್ಪ, ಏನನ್ನ ಮಾಡ್ಕೆ, ನಾನು ಓದ್ತೀನಿ, ಬರ್ತೀನಿ.
ನನ್ ಮಗ ಓದಿದ್ರೆ ಸಾಕು.
ನಿನ್ನ ಇಚ್ಛೆಪ್ಪ, ಬರ್ತೀನಿ ನಾನು ಓದ್ತೀನಿ. ಎರಡ್ ಎರಡ್ ಎಕರೆ ಹೊಲ ಮಾರ್ಕೊಂಡ್ಬಿಡ್ತೀನಿ ನೀನು.
ಅಪ್ಪ.
ಹೇ ಮಗನೇ, ಆರಾಮಿದ್ಯಾ?
ಹಾ, ಆರಾಮಪ್ಪ, ನೀ ಆರಾಮಿದ್ಯಾ?
ಹಾ, ಆರಾಮೇನಪ್ಪ.
ಆ ಡಿಗ್ರಿ ಎಲ್ಲ ಮುಗಿದ್ಬಿಡ್ತು ನೋಡಪ್ಪ ಈಗ.
ಹಾ.
ಆಯ್ತು, ಈಗ ಈಗ ಎಲ್ಲ ಇಂಜಿನಿಯರ್ ಮುಗಿಸ್ಬಿಟ್ಟಿನಿ.
ಹಾ.
ಈಗ ಬೆಂಗಳೂರಿಗೆ ದುಡಿಯಕ್ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರ.
ಹೋಗಪ್ಪ ಹಂಗಾದ್ರೆ.
ಅಲ್ಲಪ್ಪ, ಹೋಗ್ತೀನಿ ಬಿಡು. ಇಪ್ಪತ್ತು ಸಾವಿರ ಕೊಡ್ತಾರ, ಒಂದ್ ಐದ್ ಸಾವಿರ ರೂಪಾಯಿ ಬಾಡಿಗೆ ಹೋಗ್ತದ.
ಹಾ.
ಐದ್ ಸಾವಿರ ರೂಪಾಯಿ ನಾ ತಿರ್ಗಾಡ ಖರ್ಚಿಗೆ ಆಗ್ತದ.
ಹಾ.
ಮತ್ತೆ ಐದ್ ಸಾವಿರ ರೂಪಾಯಿ ಕಳಿಸ್ತೀನಿ ನೋಡ್ ಮನೆಗೆ ಮತ್ತೆ.
ಐದ್ ಸಾವಿರಕ್ಕೆ ಅಲ್ಲಿ ಯಾಕೆ ಹೋಗ್ತೀಯ ಮಗ?
ಮತ್ತೆ
ಇಲ್ಲೇ ರಫಿ ಟೀ ಪಾಯಿಂಟ್ ತೆಗ್ದಾನ, ಆರ್ ಸಾವಿರ ಕೊಡ್ತಾನ ಮಗ. ಟೀ ಪಾಯಿಂಟ್ನಾಗ ಇದ್ದು ಬಿಡು. ನೀನ್ ಇಂಜಿನಿಯರ್ ಓದಿನಿ ಅಂತ ಮನ್ಸಲ್ಲಿ ಇಟ್ಕೋಬೇಡ.
ಇಲ್ಲೇ ಇದ್ದು ಬಿಡ್ಲಾ?
ಹಾ, ಆಯ್ತಪ್ಪ, ಇಲ್ಲೇ ರಫಿನಲ್ಲೇ ಮಾತಾಡೋಣ, ಸರಿನಾ?
ಏ, ಆ ಕೆಲಸ ಮಾಡಕ್ ಯಾವ್ದಾರಪ್ಪ. ಆಯ್ತು ಆಯ್ತು ಆಯ್ತು.
ಹೋಗು ಮನೆಯಲ್ಲಿ ಹೋಗು, ಮಕ್ಕ ತಕೊಂಡು ಊಟ ಮಾಡು.
ಬರ್ರಿ ರೆಪಿಂಟ ಚಾ ಟೀ ಪಾಯಿಂಟ್ ಚಾಲ ಐತಪ್ಪ. ಚಾ ಬೆಲ್ಲ ಚಾ ಬಿಟ್ಟಾನ, ಬರ್ರಿ. ಹಾ ಬರ್ರಿ. ಏ ರಫಿ, ಎರಡ್ ಚಾವ್ ಕಟ್ ಕಳ್ಸಪ್ಪ. ಎರಡ್ರಾಗ ನಾಲ್ಕು ಚಾವ್ ಕಟ್ ಕಳ್ಸ್.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ.
ತಗರಪ್ಪ ಚಾ ತಗರಿ ಎಲ್ಲಾರ.
ಏ ಏನು ರಾಮಾಯಣ ಮಗ ಏನೋ ನೀನ್ ಮಲ್ಲು?
ಹೌದಾ ಅಂಕಲ್?
ಏನು ನಿಮ್ಮಪ್ಪ ನೋಡಿದ್ರೆ ಇದ್ದದ್ದೆಲ್ಲ ಆಸ್ತಿ ಎಲ್ಲ ಮಾರ್ಕೊಂಡು ನಿನ್ನ ನೋಡಿ ಇಂಜಿನಿಯರ್ ಓದಿಸಿ ಕೇಸಿ ಹೆಂಗ ಎಂತ ಕೆಲ್ಸಕ್ಕೆ ಬಂದಿದ್ದಲ್ಲೋ ಟೀ ಪಾಯಿಂಟಿನಲ್ಲಿ.
ಏನ್ ಮಾಡ್ತೀರ ಅಂಕಲ್, ಎಷ್ಟು ಓದಿದ್ರು ನಮಗೇನು ಗೌರ್ಮೆಂಟ್ ನೌಕರಿ ಸಿಗಕಿಲ್ಲ. ನಮ್ಮ ಲಾಸ್ಟಿಗೆ ಇಂಥ ಟೀ ಪಾಯಿಂಟ್ಗಳೇ ನಮಗ ಆಧಾರ.
ಏ ಇದ್ದದ್ದೇ ಎರಡು ಎಕರೆ ಹೊಲ ಮಾರಿ ನಿಮ್ಮಪ್ಪ ನೋಡಿದ್ರೆ ಎಷ್ಟು ಕಷ್ಟಪಟ್ಟಾನ ಏನ್ ಕೈತೆ. ನೀವು ನೋಡಿದ್ರೆ ಬರೀ ಐದ್ ಸಾವಿರ ಆರ್ ಸಾವಿರ ರೂಪಾಯಿ ಸಂಬಳಕ್ಕೆ ನಿಂತ್ಕೊಂಡು ಟೀ ಪಾಯಿಂಟ್ ಕೆಲಸ ಮಾಡ್ತಾರಲ್ಲ. ಸತ್ತೀನಿ ಐತೆ. ಚಾ ಕೊಡ್ರಪ್ಪ.
ಏನ್ ಮಾಡ್ತೀರ ಅಂಕಲ್, ನಮ್ಮ ಮನೆ ಬರ ಇಷ್ಟೇ, ಏನ್ ಮಾಡಕ್ ಬರಲ್ಲ.
ಏನ್ ಮಗ, ಏನಪ್ಪ, ಯಾಕ?
ಏನ್ ಅಲ್ಲಿ ಟೀ ಪಾಯಿಂಟ್ ಕೆಲಸ ವಲ್ಯಪ್ಪ, ನಿನ್ ದೋಸ್ತರೆಲ್ಲ ಬಂದಲ್ಲಿ ನೀ ರಾಮಾಯಣ ಮಗ ಇಂಜಿನಿಯರಿಂಗ್ ಓದಿದ್ದಿ, ಇಲ್ಲಿ ಟೀ ಪಾಯಿಂಟ್ ಕೆಲಸ ಮಾಡ್ತಂತಾರಪ್ಪ. ಅದಕ್ಕೆ ನಾನು ಅಲ್ಲಿ ಮಾಡೋದಾಕಲ್ಲ ನನ್ ಕೈಲಿ, ಎಲ್ಲ ಬ್ಯಾರ್ತಿಲ್ಲ ನೋಡ್ತಾನ, ಬೆಂಗಳೂರಿಗೆ ದುಡಿಯಕ್ ಹೋಗ್ತೀನಿ ತಗ ನಾನು.
ಹೌದಪ್ಪ, ನಾನು ಅವತ್ತೇ ಹೇಳಿದ್ನಿಲ್ಲ, ಹಾ ಇಂಜಿನಿಯರ್ ಓದಿನ ಅಂತ ಮನ್ಸ್ನಾಗ ಇಟ್ಕೋಬೇಡಪ್ಪ, ಯಾವ್ದಾದ್ರು ಕೆಲ್ಸನೇ ಬೇಡ ಅಂತಂದ್ ಹೇಳಿದ್ನಿಲ್ಲ. ಹ ಆಗ ನಿನ್ನ ನಿನ್ನ ಇಷ್ಟದಂಗೆ ಆಗ್ಲಿ ನೀ.
ಹೇಳಿದ್ಯಪ್ಪ, ಏನ್ ಮಾಡ್ತಿ, ನಿನ್ ದೋಸ್ತನ್ ಟೀ ಪಾಯಿಂಟ್ ಅಂತಂದಿ ಮಾಡಕ್ ಹೋಗಿನಿ, ಮತ್ ನಿಮ್ ದೋಸ್ತ್ರೆ ಇಂಜಿನಿಯರಿಂಗ್ ಓದಿದ್ದಿ ಏನ್ ಇಲ್ಲಿ ಕೆಲಸ ಮಾಡ್ತಾನಕತ್ತಾರಪ್ಪ, ನನ್ ಕೈಲಿ ಮಾಡೋದಾಕ್ರ ಅಲ್ಲಿ.
ಆಯ್ತು ಆಯ್ತು, ನೀನು ಬೇರೆ ಕಡೆ ಕೆಲ್ಸ ಹುಡುಕು, ಸರಿನಾ?
ಆಯ್ತು ಆಯ್ತು.
ಹ್ಮ್.
ಏ ರಾಮಯ್ಯ, ಲೇ ರಾಮಯ್ಯ,
ಯಪ್ಪ ಗೌಡ್ರೆ, ನಮ್
ಏ ಹತ್ತು ವರ್ಷ ಆಯ್ತು ರೊಕ್ಕ ತಗೊಂಡು, ನಾಳೆ ರಿಜಿಸ್ಟ್ರಿ ಬಂದ್ಬಿಡಲ್ಲ ಮನೆಗೆ.
ಕೊಡ್ತೇನ್ರಿ ಅಪ್ಪ, ಕೊಡ್ತೇನೆ.
ಆಯ್ತದು ಅಸಲಾಗ ಸರಿ ಹೋಗ್ತದ.
ಹಾ
ಇದು ಬಡ್ಡಿಗೆ ಜಾಗ ಖಾಲಿ ಮಾಡಿಬಿಡು, ನಾಳೆ ಎಲ್ಲ ಕಿಚ್ಚಿ ಮನೆ ಕಟ್ಟಿಸ್ತಾನ.
ಗೌಡ್ರೆ, ಹಂಗ್ ಮಾಡ್ಬಾರ್ರಿ ಗೌಡ್ರೆ, ಕಟ್ತೀನ್ರಿ ಗೌಡ್ರೆ,
ಏನ್ ಕಟ್ಟದ, ಯಾವಾಗ ಕಟ್ತದ? ಹತ್ತು ವರ್ಷ ಆಯ್ತು ಎಲ್ಲ ಇಸ್ಕೊಂಡು.
ಕಟ್ತೀನ್ರಿ.
ನಾಳೆ ಬಾ ಮನೆಗೆ ಬಾ.
ರಾಮಯ್ಯ, ರಾಮಯ್ಯ, ಏನ್ ರಾಮಯ್ಯ ಆರಾಮಿಲ್ಲೇನಪ್ಪ? ಏನ್ ಪೂರ್ತಿ ಆರಾಮಿಲ್ಲೇನ್ ರಾಮಯ್ಯ?
ಓ ಹೌದಪ್ಪ, ಎದೆ ನೋವಪ್ಪ.
ಏನ್ ರಾಮಯ್ಯ, ನಾನು ಹೇಳ್ತೀನಿ ಕೇಳ್ತದ, ನೀನು ಹೋಗಿ ದೊಡ್ಡ ಸಾಲಿಗೆ ಹಚ್ಚಿಬಿಟ್ಟಿ ಅಲ್ ರಾಮಯ್ಯ?
ಹೌದಪ್ಪ.
ಬ್ಯಾಡ ಅಂತ ಹೇಳಿದ್ನಪ್ಪ ರಾಮಯ್ಯ ನಿನಗ. ಅದ ಆ ಸಾಲ್ಯಾಗ ಎರಡ್ ಲಕ್ಷ ರೂಪಾಯಿ ಐತಿ, ನೀನ್ ಹೇಗಿತ್ತಲ್ಲ ಹಚ್ಬೇಡ. ಇದ್ದಿದ್ದಲ್ಲ ಒಂದ್ ಆಸ್ತಿ ಕಳ್ಕೊಂಡು ಎರಡ್ ಎಕರೆ ಹೊಲ ಕಳ್ಕೊಂಡು ಮಗ ನೋಡಿದ್ರೆ ಇಂಜಿನಿಯರ್ ಓದಲ್ಲ, ಏನೇ ಓದಲ್ಲ.
ಹೌದಪ್ಪ, ಎಲ್ಲ ಬಂಗಾರದಂಗ ಓದಿದ್ನಪ್ಪ, ಓದ್ದಂತ ಹುಡುಗನಿಗೆ ನೌಕರಿ ಸಿಗ್ಲಿಲ್ಲಪ್ಪ.
ಬ್ಯಾಡ ಅಂತ ಹೇಳಿದೆ ರಾಮಯ್ಯ, ನೀನ್ ಹೇಳಿದ್ರೆ ಕೇಳ್ತ ನನ್ನ ಮಾತು.
ಭಗವಂತ ಏನೇನ್ ಮಾಡ್ತಾನ.
ದಮ್ ಬರಕತ್ತದಪ್ಪ.
ಆರಾಮಿರೋ ರಾಮಯ್ಯ, ಆರಾಮಿರೋ, ಏನಾಗದಲ್ಲ. ಏನ್ ಬ- ನಾನು ಅವತ್ತೇ ಹೇಳಿದೆ ರಾಮಯ್ಯ ನಿನಗ, ಬ್ಯಾಡಪ್ಪ ರಾಮಯ್ಯ ಅಂತ. ಇದ್ದದ್ದ ಎರಡ್ ಎಕರೆ ಆಸ್ತಿ ಕೂಡ ಕಳ್ಕೊಂಡ್ಬಿಟ್ಟಿರಿ ರಾಮಯ್ಯ ನೀನು.
ಹೌದಪ್ಪ, ನಿನ್ ಮಾತು ಕೇಳಿದ್ರೆ ನಾನು ಶಾಣೆ ಆಗ್ತಿದ್ನಪ್ಪ ರವೀಣ. ಭಗವಂತ ನೀನೇ ಕಾಪಾಡ್ಬೇಕಪ್ಪ.
ಏನ್ ಮಾಡ್ತ ರಾಮಯ್ಯ, ಏನ್ ಹೇಳಿದ ಮಾತು ನಮ್ಮ ಮಾತು ಕೇಳಲಿಲ್ಲ ನೀನು. ಬರ್ಲ ರಾಮಯ್ಯ?
ಆಯ್ತಪ್ಪ.
ಯಪ್ಪ.
ಹಾ ಯಪ್ಪ,
ಯಪ್ಪ, ಅಮ್ಮನ ಮಳೆ ಬಂದು ನಮ್ಮನ ಹೊಲ ಎಲ್ಲ ಹೊಡ್ಕೊಂಡೇ ಬಿಟ್ರಪ್ಪ. ಹತ್ತಿ ಹೊಲ ಏನೇನಿಲ್ಲ, ಹಳ್ಳ ಬಂದು ಎಲ್ಲ ಹೊಡ್ಕೊಂಡೇ ಬಿಟ್ರದ.
ಹಳ್ಳ ಬಂದ್ಬಿಟ್ಟದ. ನಡಿಯಪ್ಪ, ಹೋಗಿ ನೋಡಿ ಬರಮ್ಮ ನಡಿ.
ಯಪ್ಪು.
ಹಂಗೆ ತೆಗಿಬೇಡ ನೀನ್, ನಾನು ಹೋಗಿ ನೋಡಿ ಬಂದ್ಬಿಡ.
ಆಯ್ತು ಬಾ, ಹೋಗ್ ಬಾ. ಗಾಡಿ ಸಿಗಲ್ಲ ಅಂಕಲ್ದು?
ಇಸ್ಗಪ್ಪ, ಹೋಗಮ್ಮ ಇಸಿಗೆ.
ಹಾ ಬಾ, ಸರಿ.
ಶುರುವಾಗೋ ಮುನ್ನ ಕೊನೆಯಾಯ್ತು ಯಾನ, ಉರುಳೋಯ್ತು ಪ್ರೀತಿಯ ಸೇತುವೆ. ಮರಣಕ್ಕೂ ಮುನ್ನ ಹೊರಟೋಯ್ತು ಪ್ರಾಣ, ತೊರೆದೋದ ಪ್ರೇಮಿಯ ಹಿಂದೆಯೇ.
ಯಪ್ಪ,
ನೋಡಪ್ಪ ಹೆಂಗಾಗ್ಯದ.
ಏನ್ ಗತಿ ಆಗ್ಬಿಟ್ಟದಲ್ಲೋ ಗೋವಿಂದ.
ಏನಪ್ಪ, ಏನ್ ಹಿಂಗಾಗ್ಬಿಟ್ಟದ?
ಯಪ್ಪ ಮಲ್ಲು,
ಅಂಜಿಕ್ ಬೇಡಪ್ಪ, ಏನಾಕಲ್ಲ.
ಮಲ್ಲು,
ಏನಪ್ಪ, ಏನಾಯ್ತಪ್ಪ?
ನೀರ್ ತಾ ಮಲ್ಲು,
ಯಪ್ಪ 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 ಎದ್ದೇಳಪ್ಪ, ಯಪ್ಪ ಎದ್ದೇಳಪ್ಪ, ಯಪ್ಪ ಎದ್ದೇಳು.
ಮಲ್ಲು.
ಆ, ಅಯ್ಯೋ ಮಾಡ ಅಣ್ಣ, ಅಣ್ಣ, ಅಪ್ಪ ಯಾಕೆ ಹಿಂಗ್ ಬಿದ್ದ ನೋಡಣ.
ಅಣ್ಣ, ಏನಾಯ್ತು ಅಣ್ಣ?
ಏ ನೋಡ.
ಎದ್ದೇಳ ಅಣ್ಣ, ಏನಾಯ್ತು?
ಯಪ್ಪ ಯಪ್ಪ
ಮಲ್ಲು, ನಿಮ್ಮಪ್ಪ ಹೋಗ್ಬಿಟ್ಟದ.
ಯಪ್ಪ, ಅಯ್ಯೋ ಅಯ್ಯೋ, ಹೊಲಾನು ಹೋಯ್ತು, ನನಗ ಜಾಬ್ ಸಿಗ್ಲಿಲ್ಲ ಅಪ್ಪು.
ಹೋಗ್ಬಿಟ್ಟದ ಮಲ್ಲು, ಎದ್ದೇಳಣ್ಣ.
ಯಪ್ಪ ಎದ್ದೇಳಪ್ಪ.
ಹೇಳಣ್ಣ.
ನಮಸ್ಕಾರ ಬಂಧುಗಳೇ, ಈಗ ನಮ್ಮ ಕಿರುಚಿತ್ರದ ಉದ್ದೇಶ, ರೈತರು ಸಾಕಷ್ಟು ಸಾಲ ಸೋಲ ಮಾಡಿ ಮಕ್ಕಳನ್ನ ಇಂಜಿನಿಯರ್ಸ್ ಮಾಡ್ತಾರೆ, ಡಾಕ್ಟರ್ ಮಾಡಿಸ್ತಾರೆ, ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದಿಸ್ತಾರೆ. ಸಾಲ ಸೋಲ ಮಾಡಿಕೊಂಡು ಎಷ್ಟೋ ಸಾಲದ ಸುಳಿಯಲ್ಲಿ ಸಿಲುಕಿದ್ದಾರೆ. ಓದಿದಂತ ಮಕ್ಕಳಿಗೆ ಸರ್ಕಾರದಿಂದ ಉದ್ಯೋಗ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ನೀವು ಶ್ರಮ ವಹಿಸ್ಬೇಕು. ಹಾಗೆ ಬೀಜದ ರೇಟು ಗಗನಕ್ಕೇರಿದೆ, ಗೊಬ್ಬರ ರೇಟು ಗಗನಕ್ಕೇರಿದೆ, ಕ್ರಿಮಿನಾಶಕಗಳ ರೇಟ್ ಗಗನಕ್ಕೇರಿದೆ. ಆಮೇಲೆ ಬೆಳೆದಂತ ರೈತರು ಬೆಳೆದಂತ ಮಾಲಿಗೆ ಬೆಂಬಲ ಬೆಲೆ ಇಲ್ಲ.
ಹಾಗಾಗಿ ಇರುವಂತಹ ಸರ್ಕಾರ ಬೆಂಬಲ ಬೆಲೆ ನಿಗದಿಪಡಿಸಿ ಬೀಜ ಮತ್ತು ಗೊಬ್ಬರ, ಕ್ರಿಮಿನಾಶಕಗಳ ರೇಟನ್ನ ಕಡಿಮೆ ಮಾಡಿ ರೈತರ ಏಳಿಗೆಗೆ ಶ್ರಮ ವಹಿಸಿ. ದಯಮಾಡಿ ಎಲ್ಲರೂ ಈ ಕಿರುಚಿತ್ರವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಕಿರುಚಿತ್ರಕ್ಕೆ ಶುಭ ಹಾರೈಸಿ. ಧನ್ಯವಾದಗಳು.
Thanks for watching.